ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡಿಸುವ ಉದ್ದೇಶದಿಂದ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಬೆಳಗಾವಿ ಗಾಂಧಿ ಭವನದಲ್ಲಿ ರಾಜ್ಯ ಮಟ್ಟದ ಪಂಚಮಸಾಲಿ ಸಮಾಜದ ಬೃಹತ್ ಮಹಾಪರಿಷತ್ತಿನ ಸಭೆ ಆಯೋಜಿಸಲಾಗಿದೆ ಎಂದು ಪಂಚಮಸಾಲಿ ಕೂಡಲಸಂಗಮ ಪೀಠದ ಶ್ರೀ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಹೇಳಿದರು. ಸೋಮವಾರ ಬೆಳಗಾವಿಯ ಗಾಂಧಿ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಬೆಳಗಾವಿ ಜಿಲ್ಲೆಯ ಎಲ್ಲ ಮಾಧ್ಯಮದವರಿಗೂ ಲಿಂಗಾಯತ್ ಪಂಚಮಸಾಲಿ ಮೀಸಲಾತಿ ಹೋರಾಟ, ಅದರ ಇತಿಹಾಸ ಮತ್ತು ಅದರ ಮುಂದಿನ ಹೋರಾಟದ ಬಗ್ಗೆ ಬಹುತೇಕ ನಾಡಿನ ಜನತೆಗೆ ತಿಳಿಯೋದಕ್ಕಿಂತ ಮುಂಚೆ ತಮಗೆ ತಿಳಿಯೋ ತಿಳಿದಿದೆ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಕಾರಣ, ಈ ಹೋರಾಟ ಶುರುವಾಗಿದ್ದೇ ಎರಡು ಸಾವಿರದ ಹನ್ನೆರಡನೇ ಇಸ್ವಿ ಡಿಸೆಂಬರ್ ಏಳನೇ ತಾರೀಕು, ಅದು ಬೆಳಗಾವಿ ಜಿಲ್ಲೆಯಿಂದ. ಹೋರಾಟದ ಉಗ್ರ ಸ್ವರೂಪ ಪಡೆದಿದ್ದು ಎರಡು ಸಾವಿರದ ಇಪ್ಪತ್ತೊಂದು ಆ ಜನವರಿ ಇಪ್ಪತ್ತೊಂದನೇ ತಾರೀಕು ನಡೆದಂತಹ ಪಾದಯಾತ್ರೆ ಮೂಲಕವಾಗಿ. ಇದೆಲ್ಲಕ್ಕೂ ಮೂಲ ಮೀಸಲಾತಿ ಹೋರಾಟದ ಮೂಲ ಕೇಂದ್ರಬಿಂದೇ ನಮ್ಮ ಬೆಳಗಾವಿ ಜಿಲ್ಲೆ. ಈ ಕಾರಣಕ್ಕೋಸ್ಕರವಾಗಿ ಯಾವ ಸರ್ಕಾರ ಪಂಚಮಸಾಲಿಗಳ ಮತಗಳನ್ನು ಪಡ್ಕೊಂಡು ಈ ಜನಾಂಗದ ಮೀಸಲಾತಿ ಹೋರಾಟಕ್ಕೆ ನಿರಂತರವಾಗಿರ್ತಕ್ಕಂಥ ನಿರ್ಲಕ್ಷ್ಯವನ್ನು ಮಾಡೋದನ್ನು ಖಂಡಿಸ್ಬಿಟ್ಟು ಏಳನೇ ಹಂತದ ಹೋರಾಟವನ್ನು ಈಗಾಗಲೇ ಶುರು ಮಾಡಲಾಗಿದೆ. ಏಳನೇ ಹಂತದ ಹೋರಾಟವನ್ನು ಈಗಾಗಲೇ ನಮ್ಮ ಶಾಸಕರ ಮನೆ ಬಾಗಿಲಿಗೆ ಹೋಗಿ ಮೂರು ವರ್ಷ ಮೂ ಒಂದು ವರ್ಷದ ಅಧಿವೇ ಒಂದು ವರ್ಷದ ಅವಧಿ ಒಳಗೆ ಒಂದು ದಿನ ನೀವು ಮಾತಾಡಿಲ್ಲ, ಇನ್ಮೇಲಾದರೂ ಮಾತಾಡ್ರಪ್ಪ ಅಂತೇಳಿ ಸ್ವತಃ ನಾವು ಗುರುಗಳಾಗಿ ನಮ್ಮ ಸಮಾಜದ ಪದಾಧಿಕಾರಿಗಳು ಎಲ್ಲ ತಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಯಾವುದೇ ಹುದ್ದೆಯಲ್ಲಿ ಯಾವುದೇ ಹಿರಿಮೆ ಗರಿಮೆಯಲ್ಲಿ ಎಲ್ಲವನ್ನು ಬದಿಗೊತ್ತಿ ಸಮಾಜಕ್ಕೋಸ್ಕರವಾಗಿ ಇಪ್ಪತ್ತು ಜನ ಪಂಚಮಸಾಲಿ ಶಾಸಕರ ಮನೆ ಬಾಗಿಲಿಗೆ ಹೋಗಿ ಮಾತಾಡ್ರಪ್ಪ ಅಂತ ಹೇಳಿದ್ವಿ. ಅವರೆಲ್ಲರೂ ಭಾಳ ಅದ್ಧೂರಿಯಾಗಿ ಸ್ವಾಗತ ಮಾಡಿದರು, ನಮಗೆಲ್ಲ ಭಕ್ತಿಯನ್ನು ಸಮರ್ಪಣೆ ಮಾಡಿದರು. ಅಧಿವೇಶನ ಮಾತಾಡ್ತೀವಿ ಅಂತೇಳಿ ವೀರಾವೇಶದ ಮಾತುಗಳನ್ನು ಆಡಿದರು. ಇಡೀ ಪಂಚಮಸಾಲಿ ಜನಾಂಗ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗಿತ್ತು. ಏನಪ್ಪ, ಸರ್ಕಾರ ರಚನೆಗೆ ಒಂದು ವರ್ಷ ಆಯಿತು, ಮೂರು ಅಧಿವೇಶನ ಆಯಿತು, ಮಾತಾಡಲಿಲ್ಲ ಶಾಸಕರು. ಕೊನೆ ಪಕ್ಷ ನಮ್ಮ ಗುರುಗಳು ಬೆಲೆ ಕೊಟ್ಟು ಮಾತಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ, ಎಲ್ಲರೂ ಅಧಿವೇಶನ ಮಾತಾಡ್ತಾರೆ ಅಂತೇಳಿ ಜುಲೈ ತಿಂಗಳು ನಡೆದಂಥ ಅಧಿವೇಶನವನ್ನು ಎಲ್ಲರೂ ಜಾತಕ ಪಕ್ಷದಿಂದ ಕಾಯ್ಕೊಂತ ಕೂತ್ಕೊಂಡ್ರು. ಒಂಬತ್ತು ದಿನದ ಅಧಿವೇಶನದಲ್ಲಿ ನಮ್ಮ ಶಾಸಕರು ಏನೋ ನಿರೀಕ್ಷೆ ಇಟ್ಕೊಂಡಿದ್ವಿ, ಆ ನಿರೀಕ್ಷೆಗೆ ಪೂರಕವಾಗಿ ಯಾರು ಸಹ ಮಾತಾಡಲಿಲ್ಲ. ಅವರು ನಾವು ಕೇಳಿದ್ವಿ ಯಾಕೆ ಮಾತಾಡಲಿಲ್ಲ ಅಂತೇಳಿ. ಸ್ವಾಮೀಜಿ ನಾವು ಪತ್ರ ಬರೆದ ಬೇಕಾದ್ರೆ ಪತ್ರ ನೋಡ್ರಿ ಅಂತೇಳಿ ನಮಗೆಲ್ಲ ವಾಟ್ಸಪ್ಪಿಗೆ ಪತ್ರ ಬಿಟ್ಟರು. ಪತ್ರ ಬರೆದೇವೆ ಅನ್ನೋದನ್ನೇ ನಾವು ನಂಬ್ಕೊಂಡಿದ್ವಿ. ನಮ್ಮ ಸಮಾಜ ಏನು ಕೇಳಕತ್ತಾರೆ, ನಿಮ್ಮ ಪತ್ರಕ್ಕೆ ಒಂದು ವೇಳೆ ಸ್ಪೀಕರ್ ಅವಕಾಶ ಕೊಡದೋಗಿದ್ರೆ ನೀವು ಸಭಾತ್ಯಾಗ ಮಾಡಬೇಕಾಗಿತ್ತು.
ಅಕಸ್ಮಾತ್ ನಿಮಗೆ ಸಭಾತ್ಯಾಗ ಮಾಡಲಿಕ್ಕೂ ನಿಮಗೇನಾದರೂ ಮುಜುಗರಾಗೋದಿದ್ರೆ, ಯಾವ ಮುಖ್ಯಮಂತ್ರಿಗಳು ಈ ಸುವರ್ಣ ವಿಧಾನಸೌಧದ ಸಂದರ್ಭದಲ್ಲಿ ಮಾತು ಕೊಟ್ಟಿದ್ದರು, ನೀವು ಆ ಮಾತು ಕೊಟ್ಟು ನಡ್ಕೊಂಡಿಲ್ಲ ಮುಖ್ಯಮಂತ್ರಿಗಳೇ, ನಿಮ್ಮ ಸ್ಪೀಕರು ನಮಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತೇಳಿ ಮುಖ್ಯಮಂತ್ರಿ ಬಳಿಗಾದರೂ ಹೋಗಿ ಹಕ್ಕನ್ನು ಮಂಡಿಸ್ಬೇಕಾಗಿತ್ತು. ಇಲ್ಲ ಸಿ ಎಮ್ ತಗೋಗ್ಲಿಕ್ಕೆ ನಮಗೆ ಮುಜುಗರಾಗುತ್ತೆ, ಭಯ ಆಗುತ್ತೆ ಅನ್ನೋದ್ರೆ ಕೊನೆ ಪಕ್ಷ ಮಾಧ್ಯಮದ ಇತ್ತಲ್ಲ, ಇಡೀ ಪತ್ರಿಕಾ ರಂಗ ನಮ್ಮ ಹೋರಾಟಕ್ಕೆ ದೊಡ್ಡ ಆನೆ ಬಲ ಕೊಟ್ಟಿದೆ. ಮಾಧ್ಯಮದ ಮೂಲಕವಾಗಿಯೂ ಸಹ ಸ್ಪೀಕರ್ ಅವರ ನಿರ್ಲಕ್ಷ್ಯವನ್ನು ಖಂಡಿಸೋ ಪ್ರಯತ್ನವಾದರೂ ಮಾಡಬೇಕಾಗಿತ್ತು. ಇಲ್ಲ ಅದನ್ನೂ ಮಾಡದೆ ಹೋದರೆ ಕೊನೆ ಪಕ್ಷ ನಮ್ಮ ಜೊತೆ ಹೋರಾಟಕ್ಕೆ ಬಂದು, ಇಲ್ಲ ನಾನು ನಿಮ್ಮ ಜೊತೆ ನಿರಂತರ ಹೋರಾಟ ಮಾಡ್ತೀನಿ, ಹಿಂದೆ ಹೆಂಗೆ ನಮ್ಮ ಮಾಜಿ ಇದ್ದ ಹೋರಾಟ ಮಾಡೀವಿ, ಈಗ ಹಾಲಿ ಅದೇವಿ, ಹೋರಾಟ ಮಾಡ್ತಿದ್ದನ್ನು ಮಾಡಬೇಕಾಗಿತ್ತು. ಇದು ಯಾವುದೂ ಮಾಡಿಲ್ಲ. ಅದಕ್ಕೆ ನಾವೆಲ್ಲ ನಿ ವಿಚಾರ ಮಾಡ್ಕೊಂಡ್ವಿ, ಏನಪ್ಪ ನಮ್ಮ ಸಮಾಜ ಶಾಸಕರು ಹಿಂಗೆ ಯಾಕೆ ಮಾಡಕತ್ತಾರೆ, ನಾನೆಲ್ಲ ಏನು ತಿಳ್ಕೊಂಡಿದ್ದೆ ಸ್ಪೀಕರ್ ತಪ್ಪಂತ ತಿಳ್ಕೊಂಡಿದ್ವಿ. ಅದು ಜನಸಾಮಾನ್ಯರು ವಕೀಲರು ಹೇಳ್ತಾರೆ, ಸ್ಪೀಕರು ಅರವತ್ತೊಂಬತ್ತರ ನಿಯಮಾವಳಿಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ ಅಂದರೆ ಸಭಾತ್ಯಾಗ ಮಾಡಬೇಕಾಗಿತ್ತು. ಆ ಕಾರಣಕ್ಕೋಸ್ಕರ ಇನ್ಮೇಲೆ ಅವರಂತೂ ಅಷ್ಟು ದುಡ್ದಾರಲ್ಲ ಸ್ವಾಮೀಜಿ, ಅವ್ರ ತಂಟೆಗೆ ನಾವು ಹೋಗೋದು ಬೇಡ, ಆಯಿತು ಅವ್ರ ವಿಚಾರ ಬಿಡಲಿ, ಇನ್ನು ವಕೀಲರ ಮೂಲಕ ನ್ಯಾಯ ಪಡೆಯೋಣ. ಶಾಸಕಾಂಗದವರು ಎಲ್ಲೇ ಒಂದು ಕಡೆ ಮೌನವಾಗಿದ್ದ ಕಾರಣಕ್ಕೆ ಮತ್ತು ಕಾರ್ಯಾಂಗವಾಗಿ ಗುರುಗಳು ಜನಸಾಮಾನ್ಯರು ಹೋರಾಟ ಮಾಡಕತ್ತೀವಿ, ಇನ್ನು ನ್ಯಾಯಾಂಗದ ಮೂಲಕವಾಗಿ ನ್ಯಾಯ ಪಡೆಯೋಣ ತಿಳ್ಕೊಂಡು ಫಸ್ಟ್ ಟೈಮ್ ಎಂದೂ ಸಹ ಲಿಂಗಾಯತ ಪಂಚಮಸಾಲಿಗಳು ವಕೀಲಿಕೆ ಮಾಡುವಂಥ ನಮ್ಮ ವಕೀಲರು ಎಂದೂ ಸಹ ಜನಾಂಗದ ಹೆಸರಲ್ಲಿ ಎಂದೂ ಸಂಘಟನೆ ಆಗಿದ್ದಿಲ್ಲ. ಇವತ್ತು ಸೆಕ್ಯುಲರ್ ಆಗಿಯೇ ಅವರು ಸಂಘಟನೆ ಮಾಡಿದ್ರು. ಇವತ್ತು ನಮ್ಮ ಹೋರಾಟವನ್ನು ಮನಗಂಡು ನಾವು ಈ ಜನಾಂಗದಲ್ಲಿ ಹುಟ್ಟಿದ್ದೀವಿ, ನಮ್ಮ ಅಳಿಲಿ ಸೇವೆಯನ್ನು ಈ ಹೋರಾಟಕ್ಕೆ ಮೀಸಲಿಡ್ತೀವಿ. ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳು ವಕೀಲರಿದ್ದಾರೆ, ಹಾಗಾಗಿ ವಕೀಲರ ಮೂಲಕ ಒಂದು ಪ್ರಯತ್ನ ಮಾಡೋಣ ಅಂತೇಳಿ ನಾವೆಲ್ಲ ಆಲೋಚನೆ ಮಾಡಿ ಮೊದಲ ಬಾರಿಗೆ ಜುಲೈ ಇಪ್ಪತ್ತ ನಾಲ್ಕನೇ ತಾರೀಕು ವಿಧಾನಸೌಧ ಗೇಟನ್ನು ಬಡಿದು ನಮ್ಮ ವಕೀಲರು ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಿದರು.
ಹಾಂ ರೀ.
ಅಷ್ಟೇ ಅಲ್ಲ, ಸ್ಪೀಕರ್ ವಿರುದ್ಧವಾಗಿಯೇ ರಾಜ್ಯಪಾಲರಿಗೆ ದೂರು ಕೊಟ್ಟು ತಮ್ಮ ಪ್ರತಿಭಟನೆ ಶಕ್ತಿಯನ್ನು ತೋರಿಸಿದರು.
ಅಲ್ಲಿ ಪ್ರೆಸ್ ಮೀಟ್ ಮಾಡತ್ತಾರ ಗಾಂಧಿ ಭವನ್ದಾಗ ರೀ. ಬರ್ರಿ.
ಇದೆಲ್ಲ ಮನಗೊಂಡ ಮೇಲೆ ಲಿಂಗಾಯತ ಪಂಚಮಸಾಲಿ ವಕೀಲರು ಕೇವಲ ವಕೀಲಿಕೆ ಮಾಡಿ ಜ್ಞಾನವನ್ನು ಮಾತ್ರ ಪಡ್ಕೊಂಡಿಲ್ಲ, ಜೊತೆಲಿ ಹೋರಾಟದ ಗುಣವನ್ನು ಪಡ್ಕೊಂಡಿದ್ದಾರೆ. ಇವ್ರ ಮೂಲಕವಾಗಿ ದೊಡ್ಡ ಹೋರಾಟ ಮಾಡಬೇಕು ಅಂತ ತಿಳ್ಕೊಂಡು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಇದೇ ನಮ್ಮ ಮೀಸಲಾತಿ ಹೋರಾಟದ ಕೇಂದ್ರ ಸ್ಥಳವಾಗಿರ್ತಕ್ಕಂಥ ಬೆಳಗಾವಿ ಮಹಾನಗರದ ಗಾಂಧಿ ಭವನದಲ್ಲಿ ಫಸ್ಟ್ ಟೈಮ್ ಲಿಂಗಾಯತ ಪಂಚಮಸಾಲಿಗಳು, ಲಿಂಗಾಯತ ಮಲೆಗೌಡರು, ಲಿಂಗಾಯತ ದೀಕ್ಷೆ ಲಿಂಗಾಯತರು, ಲಿಂಗಾಯತ ಗೌಡ ಲಿಂಗಾಯತರು ಎಲ್ಲ ನಾಲ್ಕು ಪಂಚಮಸಾಲಿ ವಕೀಲರು ಫಸ್ಟ್ ಟೈಮ್ ನಾವೆಲ್ಲರೂ ಒಗ್ಗಟ್ಟಾಗಿ ರಾಜ್ಯ ಸರ್ಕಾರವನ್ನು ಬಡಿದೆಬ್ಬಿಸುವಂತಹ ಯಾವ ಮುಖ್ಯ ಶಾಸಕರುಗಳು ಮುಖ್ಯಮಂತ್ರಿ ಜೊತೆ ಮಾತಾಡಲಿಕ್ಕೆ ಧೈರ್ಯ ಮಾಡ್ತಾಯಿಲ್ಲ, ಅವರಿಗೂ ಒಂದು ರೀತಿ ಧೈರ್ಯ ತುಂಬಲಿಕ್ಕೋಸ್ಕರವಾಗಿ ಇಪ್ಪತ್ತೆರಡನೇ ತಾರೀಕು ಲಿಂಗಾಯತ ಪಂಚಮಸಾಲಿ ವಕೀಲರ ರಾಜ್ಯ ಮಟ್ಟದ ಮಹಾಪರಿಷತ್ ಎನ್ನುವಂಥ ಹೆಸರಿನಲ್ಲಿ ಭಾಳ ದೊಡ್ಡ ಸಭೆಯನ್ನು ಇದೇ ಗಾಂಧಿ ಭವನದಲ್ಲಿ ಮಾಡಲಾಗ್ತದೆ. ನಮ್ಮ ಜನಾಂಗದವರು ಕೃಷಿ ಕಾರ್ಮಿಕರು, ನಮ್ಮ ಜನಾಂಗದವರಿಗೆ ಉನ್ನತ ಶಿಕ್ಷಣವನ್ನು ಮಾಡ್ಕೊಳ್ಳಿಕ್ಕೆ ದುಡ್ಡಿನ ತೊಂದರೆ.
ದುಡ್ಡು ಐತಪ್ಪ, ಹೆಂಗ ಸಾಲ ಮಾಡಿ ಓದ್ತೇವಪ್ಪ ಅಂತಂದರೆ ಮೆರಿಟ್ ತೊಂದರೆ. ನಮ್ಮ ಮಕ್ಕಳು ಇವತ್ತು ಮೆರಿಟು ಮಾಡ್ಕೊಳ್ತಾರೆ. ಮೆರಿಟ್ ಇದ್ದರೂ ಸಹ ಮೀಸಲಾತಿ ಇಲ್ಲದ ಕಾರಣಕ್ಕೆ ಶೇಕಡ ಎಪ್ಪತ್ತರಷ್ಟು ಪಂಚಮಸಾಲಿ ವಿದ್ಯಾವಂತರು ಇವತ್ತು ಎಲ್ ಎಲ್ ಬಿ ಮಾಡಕತ್ತರು, ವಕೀಲರಾಗಿದ್ದಾರೆ. ವಕೀಲಿಕೆ ಮಾಡೋ ಉದ್ದೇಶ ಅಂದರೆ ಒಂದು ಸ್ವಾಭಿಮಾನಕ್ಕೋಸ್ಕರ ಹೇಗಾದ್ರೂ ಮಾಡಿ ಅದು ಉಪಜೀವನಕ್ಕೆ ಅನುಕೂಲ ಆಗಂತೂ ಬಹುತೇಕ ನಮ್ಮ ಸಮಾಜದವರು ಇವತ್ತು ವಕೀಲರಿದ್ದಾರೆ. ಆ ಕಾರಣಕ್ಕೋಸ್ಕರ ಇಂಥ ವಕೀಲರ ಮೂಲಕವಾಗಿ ನಾವು ದೊಡ್ಡ ಹೋರಾಟ ಮಾಡಬೇಕು. ಏಳನೇ ಹಂತದ.
ಈ ಸಂದರ್ಭದಲ್ಲಿ ಆರ್ ಕೆ ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K N N Kannada, Belagavi.